1-1.5 ಕೋಟಿಗೆಲ್ಲ ದುಡ್ಡು ಕೊಟ್ಟು ಗೆಟ್ಗಳೆಲ್ಲ ಇವತ್ತು ನಮ್ಮ ಎಸ್ಐ ಹಾಕ್ಬಿಟ್ಟು ದೇಶನ ಹಡ ಇಟ್ಬಿಟ್ಟಿದ್ದಾರೆ ಲೋಫರ್ಗಳಿಗೆ, ಲುಚ್ಚಾಗಳಿಗೆ. ಏನ್ ಮಾಡೋಣ ಬಿಡಿ, ಏನ್ ಮಾಡೋಣ ಬಿಡಿ ಅನ್ನೋದು.
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ನೀವು ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಂತೂ ತುಂಬ ನೋಡ್ತಾ ಇರ್ತೀರಾ ರವಿ ಕೃಷ್ಣಾರೆಡ್ಡಿ ಸರ್ ಅಂತ KRS ಪಕ್ಷದ ಸಂಸ್ಥಾಪಕರು ಅಂತ ಹೇಳ್ಬೋದು. ನೋಡಿ, ಸುಮಾರು 2008ನೇ ಇಸ್ವಿಯಲ್ಲಿ ಕೂಡ ಸ್ಥಾಪನೆ ಮಾಡಿದ್ದಾರೆ ಅಂತ ಕೂಡ ಇಸ್ವಿ ಕೇಳಿಬಂತು. ಆದರೆ ಮೊದಲನೇದಾಗಿ ಅವರ ಒಂದು ಫುಲ್ ಡೀಟೇಲ್ಸನ್ನು ಕೊಡೋಣ ಈಗ. ನೋಡಿ, ಅಮೆರಿಕದಲ್ಲಿ ಬರೀ ಒಂದು ಎಷ್ಟು ಒಂದು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ 10ರಿಂದ 15 ಲಕ್ಷ, 20 ಲಕ್ಷವರೆಗೂ ಸಂಬಳ ತಗೋಬೋದಿತ್ತು ಮುಂದೆ. ಇನ್ನು ಹೋಗ್ತಾ ಹೋಗ್ತಾ ಲಕ್ಷ ಲಕ್ಷ ಸಂಬಳ ಕೆಲಸ ಎಲ್ಲ ಬಿಟ್ಟು ಈಗ ನಮ್ಮ ಕರ್ನಾಟಕದಲ್ಲಿ ಜನಸೇವೆ ಮಾಡಬೇಕು ಅಂತ ಬಂದಿದ್ದಾರೆ ನೋಡಿ. ಇಂಥ ವ್ಯಕ್ತಿ ಬೇಕು ನಮ್ಮ ಕನ್ನಡಿಗರಿಗೆ. ನಮ್ಮ ಕನ್ನಡಿಗರಿಗೆ ಇಂಥ ನಾಯಕ, ಇಂಥ ವ್ಯಕ್ತಿ ಬೇಕೇ ಬೇಕು ಅಲ್ವಾ? ನೋಡಿ, ಆ ಪಕ್ಷದ ಬಗ್ಗೆ ಇನ್ನೊಂದು ಸ್ವಲ್ಪ ತಿಳ್ಕೊಬೇಕಂತಂದ್ರೆ ಬಿಡಿಸಿ ಹೇಳ್ತೀನಿ. ದಯವಿಟ್ಟು ಅದಕ್ಕೂ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಹೋಗ್ತಾ ಹೋಗ್ತಾ ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ರಾಜ್ಯದ ಮತ್ತು ದೇಶದ ರಾಜಕೀಯದಲ್ಲಿ ಮೌಲ್ಯಗಳನ್ನು ಆಗ್ರಹಿಸಿ ರಾಜಕಾರಣವನ್ನು ಸ್ವಚ್ಛ ಪ್ರಾಮಾಣಿಕ ರೀತಿಯಲ್ಲಿ ನಡೆಸಬೇಕು ಅಂತಕ್ಕಂಥದ್ದು ಇವರ ಒಂದು ಉದ್ದೇಶ. ಇವರ ಪಕ್ಷ ಏನಿದೆ ಆ ಪಕ್ಷದ ಉದ್ದೇಶ ಆಗಲಿ ಇನ್ನೊಂದಾಗಲಿ ಪೂರ್ತಿ ಡೀಟೇಲ್ಸನ್ನು ಕೊಟ್ಬಿಡ್ತೀನಿ ನೋಡಿ. ದಯವಿಟ್ಟು KRS party ನೋಡಿ, ನಮ್ಮ ಪಕ್ಷಕ್ಕಂತೂ ತುಂಬ ಬೇಕೇ ಬೇಕು. ಯಾಕೆಂದರೆ ಪಕ್ಷ ಅಂತಂದರೆ ನಮ್ಮ ರಾಜಕೀಯ ಪಕ್ಷಗಳೇನಿದೆ ಅವ್ರನ್ನೆಲ್ಲ ತುಂಬ ಲಂಚಕೋರರು, ದರೋಡೆಕೋರರು ಮತ್ತು ಭ್ರಷ್ಟಾಚಾರವನ್ನು ತೊಲಗಿಸ್ಬೇಕು ನಮ್ಮ ರಾಜ್ಯದಿಂದ ಅಂತ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ KRS ಪಕ್ಷ ಅಂತ ಕೂಡ ಉಟ್ಕೊಂಡಿರ್ತಕ್ಕಂಥದ್ದು. ನೋಡಿ, 2008ರಿಂದ ಕರ್ನಾಟಕ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಒಂದು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ರವಿ ಕೃಷ್ಣಾರೆಡ್ಡಿ ಸರ್ ಒಂದು ಸಮಾನ ಮನಸ್ಕರೋಡು ಕೂಡಿ ಒಂದು ಸ್ಥಾಪಿಸಿರ್ತಕ್ಕಂಥ ಒಂದು ಪಕ್ಷ ಅಂದರೆ ಅದು KRS ಪಕ್ಷ. 2016ರಲ್ಲಿ ರವಿ ಕೃಷ್ಣಾರೆಡ್ಡಿ ಸರ್ ಏನು ಮಾಡ್ತಾರೆ ಅಂತಂದರೆ ಒಂದು ನೇತೃತ್ವವನ್ನು ಸ್ಥಾಪನೆ ಮಾಡಿ ಲಂಚ ಮುಕ್ತ ಕರ್ನಾಟಕವನ್ನು ನಾವು ಮಾಡಬೇಕು, ಲಂಚ ಮುಕ್ತವಾಗಿ ನಮ್ಮ ಕರ್ನಾಟಕವನ್ನು ನಿರ್ಮಾಣ ಮಾಡಬೇಕು ಅಂತ ಕೂಡ ನೀವು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀರಾ. ಎಲ್ಲೆಲ್ಲಿ ಒಂದು ಗೌರ್ಮೆಂಟ್ ಆಫೀಸ್ ಇದೆ, ಪೊಲೀಸವ್ರ ಆಫೀಸ್ ಇದೆ, ಅಲ್ಲೆಲ್ಲ ಕೂಡ ಲಂಚ ಎಷ್ಟು ತಗೋತಾ ಇದ್ದಾರೆ, ಎಷ್ಟು ಎಂಥ ಭ್ರಷ್ಟಾಚಾರ ನಡೀತಾ ಇದೆ, ಎಲ್ಲ ಆಲ್ಮೋಸ್ಟು ವಿಡಿಯೋಗಳಂತೂ ತುಂಬ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ದಯವಿಟ್ಟು ಇಂಥ ಪಕ್ಷವನ್ನು ಬೇಕು ಸಪೋರ್ಟ್ ಮಾಡಿ. ಯಾಕೆಂತಂದರೆ ನೋಡಿ, ನಮ್ಮ ಈ ಕರ್ನಾಟಕಕ್ಕೆ ಇಂಥ ವೇದಿಕೆಯವ್ರ ಮೇಲೆ ಬರಬೇಕು ರವಿ ಕೃಷ್ಣಾರೆಡ್ಡಿ ಸರ್. ಅದ್ರ ಮೂಲಕನೇ ನಮ್ಮ ರಾಜ್ಯದ ನೂರಾರು ಸರ್ಕಾರಿ ಕಚೇರಿಗಳಲ್ಲಿ ಒಂದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವ ಒಂದು ನಿಟ್ಟಿನಲ್ಲಿ ಲಂಚ ಮುಕ್ತ ಅಭಿಯಾನವನ್ನು ಕೂಡ ಒಂದು ಸೋಷಿಯಲ್ ಆಡಿಟನ್ನು ಕೂಡ ನಡೆಸ್ತಾ ಇದ್ದಾರೆ. ಹಲವಾರು ಸರ್ಕಾರಿ ಅಧಿಕಾರಿಗಳನ್ನು ಮತ್ತು ಪೊಲೀಸ್ ಭ್ರಷ್ಟಾಚಾರವನ್ನು ಸ್ಟಿಂಗ್ ಆಪರೇಷನ್ ಮೂಲಕ ಕೂಡ ಬಯಲಿಗೆ ಎಳಿಬೇಕು. ಅವ್ರನ್ನ ಬಯಲಿಗೆ ಎಳೆದಾಗಲೇ ನಮ್ಮ ರಾಜ್ಯ ಕೂಡ, ನಮ್ಮ ಜನಗಳು ಉದ್ಧಾರ ಆಗ್ತಾರೆ, ನಮ್ಮ ಜನಗಳು ಕೂಡ ಮುಂದೆ ಬರ್ತಾರೆ ಅಂತನ್ನೋದು ಅವರ ಒಂದು ಗುರಿ ಉದ್ದೇಶ. ನೋಡಿ, ಅವರ ಒಂದು ಅಮಾನತು ಏನಂತಂದರೆ, ಅಮಾನತು ಆಗುವ ಒಂದು ಹಾಗೆ ಮಾಡ್ತಾ ಸಾವಿರಾರು ಒಂದು ಅಮಾಯಕ ಸಾರ್ವಜನಿಕರಿಗೆ ಆಗ್ತಿರುವ ಒಂದು ಅನ್ಯಾಯವನ್ನು ತಡೆದು ನ್ಯಾಯ ಕೊಡಿಸಲೇಬೇಕು ಅಂತ ಕೂಡ ಬಂದಿರತಕ್ಕಂಥ ಒಂದು ಪಕ್ಷ ಮತ್ತು ರವಿ ಕೃಷ್ಣಾರೆಡ್ಡಿ ಸರ್. ರವಿ ಕೃಷ್ಣಾರೆಡ್ಡಿ ಸರ್ ಅಂತಂದರೆ ಸುಮ್ಮನೆ ನೋಡಿ, ಬಂದಿರತಕ್ಕಂಥ ನೋಡಿ, ಅಮೇರಿಕದಲ್ಲಿ ಎಲ್ಲೋ ಒಂದು ಕೆಲಸ ಮಾಡಿಕೊಂಡು ಒಂದು ಇಂಜಿನಿಯರ್ ಆಗಿ ಸುಮ್ಮನೆ ಆರಾಮಾಗಿ ಇರ್ಬೋದಿತ್ತು ನೋಡಿ. ನಮ್ಮ ಜನಗಳ ಸೇವೆ ಮಾಡಬೇಕು ಅಂತಲೇ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಒಂದು ವೇದಿಕೆ ಹಲವಾರು ಒಂದು ಪದಾಧಿಕಾರಿಗಳು ಒಂದು ಸೇರಿ ನಿರ್ಮಿಸಿರುವ ಒಂದು ಪಕ್ಷ ಅಂತಂದರೆ ಅದು KRS ಪಕ್ಷ ಅಂತ ಹೇಳ್ಬೋದು. ಆದರೆ ಇನ್ನು ಮುಂದೆ ಹೇಳ್ತಾ ಹೋದರೆ ನೋಡಿ, ಪಕ್ಷದ ಒಂದು ಮೂಲ ಉದ್ದೇಶ, ಧ್ಯೇಯ ವಾಕ್ಯಗಳು ಅಂತ ನಾವೇನು ಕರಿತೀವಿ ಅದು ಹೇಳ್ಬಿಡ್ತೀವಿ ನೋಡಿ. ಪ್ರಜೆಗಳ ಒಂದು ರಾಜಕೀಯ ಪಕ್ಷಗಳ ಗುಲಾಮರಾಗಿರಬಾರ್ದು. ನಾವು ಪ್ರಜೆಗಳ ಹತ್ತಕ್ಕೆ ಆಗಿರ್ತಕ್ಕಂಥವ್ರು ರಾಜಕೀಯ ಪಕ್ಷಗಳ ಗುಲಾಮರಾಗಿರಬಾರ್ದು.
ನಾವು ಈಗ ನೋಡಿ KRS ಪಕ್ಷ ಕಟ್ಟಿದ್ದೀವಿ, ಇದ್ದೀವಿ, ಅವರು ಸೇವೆ ಮಾಡಬೇಕು, ಜನಗಳ ಸೇವೆ ಮಾಡಬೇಕು ಅಂತದ್ದು ಅವ್ರ ಉದ್ದೇಶ ಅಷ್ಟೇ. ನೋಡಿ, ಪ್ರಾದೇಶಿಕ ಪ್ರಾಮಾಣಿಕ ಜನಪರ ರಾಜಕಾರಣ ಸ್ಥಾಪನೆ ಆಗಬೇಕು. ನೋಡಿ, ಗುಲಾಮರಾಗಬಾರ್ದು ದಯವಿಟ್ಟು, ಅವುಗಳ ಒಂದು ಮಾಲೀಕರಾಗಬೇಕಂತೆ ಅಷ್ಟೇ, ಮಾಲೀಕರಾಗಬೇಕು. ಪ್ರಾದೇಶಿಕತೆ ಮತ್ತು ಒಕ್ಕೂಟ ವ್ಯವಸ್ಥೆಯ ಬಲವರ್ಧನೆ ಆಗಬೇಕು ಅಂತಕ್ಕಂಥದ್ದು ಅವರ ಒಂದು ಮೂಲ ಉದ್ದೇಶ, ಈ ಪಕ್ಷದ ಒಂದು ಮೂಲ ಉದ್ದೇಶ ಇರ್ತಕ್ಕಂಥದ್ದು. KRS ಪಕ್ಷ ಯಾವ ರೀತಿ ನಡೆದು ಬಂದ ಒಂದು ಹಾದಿ ಇತ್ತು ನೋಡಿ. ಇಷ್ಟು ದೊಡ್ಡ ಟೀಮು ನಮ್ಮ ಕರ್ನಾಟಕದಲ್ಲೇ ಒಂದು ಹೊಸ ಪಕ್ಷವನ್ನು ಸೃಷ್ಟಿ ಮಾಡಿ ಇಷ್ಟು ದೊಡ್ಡ ಒಂದು ಟೀಮನ್ನು ಕಟ್ತಾ ಇದ್ದಾರೆ ಅಂದರೆ ಅವರ ಒಂದು ಸಾಧನೆಗೆ ಮೆಚ್ಚಲೇಬೇಕು. 2019 ಆಗಸ್ಟ್ 10ರಂದು ಸಾಮಾಜಿಕ ಕಾರ್ಯಕರ್ತರಾದ ಶ್ರೀ SR Hiremath ಮತ್ತು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ the Shri HS Doreswamy ಹಾಗೂ ಹಿರಿಯ ಸುಪ್ರೀಂ ಕೋರ್ಟ್ ವಕೀಲರಾದ KV Dhananjay ಅವರು ಒಂದು ಜೊತೆ KRS ಪಕ್ಷ ಕೂಡ ಅಧಿಕೃತವಾಗಿ ಚಾಲನೆ ನೀಡ್ತಾರಂತೆ. ಆದರೆ 2019ರಲ್ಲಿ ಇವರು ಹಿಂಗೆ ಸ್ವಾತಂತ್ರ್ಯ ಹೋರಾಟಗಾರರಾಗಿ HS Doreswamy, ಹಿರಿಯ ಸಾಮಾಜಿಕ ಹೋರಾಟಗಾರ SR Hiremath ಮತ್ತು ಸುಪ್ರೀಂ ಕೋರ್ಟ್ ವಕೀಲರಾದ KV Dhananjay ಅವರವರಿಂದ ಬೆಂಗಳೂರಿನಲ್ಲಿ ಒಂದು ಪಕ್ಷದ ಉದ್ಘಾಟನೆಯನ್ನು ಮಾಡ್ತಾರೆ ಆ ಟೈಮಲ್ಲೇ 2019ರಲ್ಲೇ. ಬಟ್ ಆದರೂ ಕೂಡ ನಾನು ನಿಮಗೆ ಲಾಸ್ಟ್ ಟೈಮಲ್ಲಿ 2008 ಅಂತ ಹೇಳಿದ್ದು, ಪಕ್ಷದ ಈ ರೀತಿ ಕಟ್ಟಬೇಕು ಅಂತಕ್ಕಂಥದ್ದು ಏನೋ ಒಂದು ಪ್ಲ್ಯಾನ್ ಆ ಟೈಮಲ್ಲೇ ಇರುತ್ತೆ ಅವ್ರಿಗೆ. ಅಂದರೆ ಆಗಸ್ಟ್ 2019ರಲ್ಲಂತೂ ಉತ್ತರ ಕರ್ನಾಟಕದ ಒಂದು ನೆರೆ ಹಾವಳಿ ಪ್ರದೇಶಗಳಿಗೆ ರಾಜ್ಯಾಧ್ಯಕ್ಷರ ನೇತೃತ್ವದ ಒಂದು ತಂಡದಿಂದ ಪರಿಶೀಲನಾ ಭೇಟಿ ಮತ್ತು ಒಂದು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಶೀಘ್ರ ಪರಿಹಾರ ಬಿಡುಗಡೆ ಮಾಡಲು ಕೂಡ ಒಂದು ಒತ್ತಾಯನ ಮಾಡ್ಕೋತಾರೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಒಂದು ಮೀಸಲಾತಿಯನ್ನು ಒತ್ತಾಯಿಸಿ ಕೊಡಬೇಕು. ಉದ್ಯೋಗರಿಗೆ ಅಂದರೆ ನೋಡಿ, ಉದ್ಯೋಗ ಮಟ್ಟದಲ್ಲಿ ನಮ್ಮ ಕೆಲಸ ಈ ಕೆಲವರು ನಮ್ಮ ಕನ್ನಡಿಗರ ಒಂದು ಉದ್ಯೋಗವನ್ನು ಹಿಂದಿಯವರು ಕೆಲವರು ಮಾಲ್ಗಳಲ್ಲಿ, ಹೋಟೆಲ್ಗಳಲ್ಲಿ ಕಿತ್ಕೋತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಅದೆಲ್ಲ ನಮ್ಮ ಕನ್ನಡಿಗರಿಗೆ ಸಿಗಬೇಕು ಅಂತ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನೋಡಿ, ಯಾವುದೇ ಒಂದು ರಾತ್ರೋರಾತ್ರಿ ಧರಣಿಯಲ್ಲಿ ಒಂದು ಅಂದರೆ ನಮ್ಮ ಭೂಮಿಯಲ್ಲಿ ಒಂದು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಸಂಪೂರ್ಣ ಬೆಂಬಲ ಕೊಡೋದೇ ಇವ್ರ ಒಂದೇ ಉದ್ದೇಶ. ಮಾಜಿ ಸಚಿವ KJ George ವಿರುದ್ಧ ಒಂದು ಭ್ರಷ್ಟಾಚಾರ, ಅಕ್ರಮ ಹಣ ವರ್ಗಾವಣೆ ಆಗಲಿ, ವಿದೇಶದಲ್ಲಿ ಆಸ್ತಿ ಮಾಡಿರ್ತಕ್ಕಂಥ ಒಂದು ಬಗ್ಗೆ, ಆಸ್ತಿ ಮುಚ್ಚಿಟ್ಟಿರುವ ಬಗ್ಗೆ ಕೇಂದ್ರ ಜಾರಿ ನಿರ್ದೇಶನಾಲಯಕ್ಕೆ ಪೂರಕ ದಾಖಲೆ ಸಮೇತ ದೂರು ಸಲ್ಲಿಕೆ ಅಂತಕ್ಕಂಥದ್ದು ಇದು ಒಂದು ಉದ್ದೇಶ. ನೋಡಿ, ಪಕ್ಷಾಂತರದಿಂದ ಒಂದು ತೆರವಾದ ಸ್ಥಾನಗಳಿಗೆ 15 ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗಳಲ್ಲಿ 9 ಕ್ಷೇತ್ರಗಳಲ್ಲಿ ಸ್ಪರ್ಧೆ. ಮಹಾನಗರದಲ್ಲಿ ಮಹಾನಡಿಗೆ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ಹುಬ್ಬಳ್ಳಿಯಿಂದ ಧಾರವಾಡದವರೆಗೆ 22 ಕಿಲೋಮೀಟರ್ಗಳ ಪಾದಯಾತ್ರೆ. ನೋಡಿ, ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಅಸಹಾಯಕ ಸಾರ್ವಜನಿಕರಿಗೆ KRS ಪಕ್ಷದ ವತಿಯಿಂದ ಪ್ರತಿನಿತ್ಯ ಊಟ ಮತ್ತು ರೇಷನ್ ಕಿಟ್ಗಳನ್ನು ವಿತರಿಸಿ ಸಹಾಯ ಮಾಡ್ತಾ ಇದ್ದಾರೆ. ಕೊರೋನಾ ಹಗರಣ ಟೈಮಲ್ಲಿ ಕೊರೋನಾ ಸಂಬಂಧಿಸಿದ ಖರೀದಿಯಲ್ಲಿ ಏನಂತಂದರೆ ಸರ್ಕಾರ ನಡೆಸಿರುವ ಅಕ್ರಮಗಳು ಏನೇನಿದೆ, ಸರ್ಕಾರ ಈಗ ನಡೆಸ್ತಾ ಇರ್ತಕ್ಕಂಥ ಅಕ್ರಮ ಪ್ರಪ್ರಥಮವಾಗಿ ದಾಖಲೆಗಳ ಬಿಡುಗಡೆ ACBಯಲ್ಲಿ ಹಾಗೂ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಗೆ ದೂರನ್ನು ಸಲ್ಲಿಸ್ತಾ ಇದ್ದಾರೆ. ನೋಡಿ, ಇವ್ರ ಬಗ್ಗೆ ಇನ್ನೂ ಹೇಳ್ತಾ ಹೋಗೋದಾದರೆ ತುಂಬ ತುಂಬ ಆಲ್ಮೋಸ್ಟು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬೆಳೀತಾ ಇದ್ದಾರೆ. ಈಗ ನೋಡಿ, ಎಲ್ಲ ಆಲ್ಮೋಸ್ಟ್ ಕರ್ನಾಟಕದಲ್ಲಂತೂ ಎಷ್ಟು 224 24 ಏನೋ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ತುಂಬ ತುಂಬ ಪ್ರಚಾರ ಮಾಡ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ. ದಯವಿಟ್ಟು ಪಕ್ಷವನ್ನು, ನಿಜವಾಗ್ಲೂ ಪಕ್ಷವನ್ನು ನೀವು ನೋಡಿ ಎಷ್ಟು ಸ್ವಾತಂತ್ರ್ಯ ಹೋರಾಟ ಮಾಡಬೇಕು ಆ ರೀತಿ ಮಾಡ್ತಾ ಇದ್ದಾರೆ. ಪಕ್ಷಕ್ಕೂ ಹೋರಾಟ ಮಾಡ್ತಾ ಇಲ್ಲ, ನಮ್ಮ ಜನಗಳಿಗೆ ಮುಂದೆ ಇಂಥ ರಾಜಕಾರಣಿಗಳು ಬೇಡ, ನಮ್ಮ ಇಂಥ KRS party ಅಂತ ರಾಜಕಾರಣಿಗಳು ಬೇಕು. ರಾಜಕಾರಣಿಗಳಂತಂದ್ರೆ ನಾವು ಜನಗಳ ಸೇವೆ ಮಾಡಬೇಕಷ್ಟೇ ಅಂತ.
ರಾಜಕಾರಣಿಗಳಂತಂದ್ರೆ ನಾವು ರಾಜಕಾರಣಿಗಳೆಲ್ಲ ಜನಗಳ ಸೇವೆ ಮಾಡಿಕೊಟ್ಟಿರೋ ಒಂದು ಪಕ್ಷ ಅಂತ ಹೇಳ್ಕೊತಾ ಇರೋದವರು. ನೋಡಿ, ನವೆಂಬರ್ 28, 2020ರಿಂದ ಡಿಸೆಂಬರ್ 7, 2020ರವರೆಗೆ KRS ಪಕ್ಷದ ಧ್ಯೇಯೋದ್ದೇಶ ಏನಿದೆ ಅದ್ರ ಬಗ್ಗೆ ಅರಿವು ಮೂಡಿಸತಕ್ಕಂಥದ್ದು. ಬೆಳಗಾವಿಯ ಕಿತ್ತೂರಿನಿಂದ ಬಳ್ಳಾರಿ ನಗರದವರೆಗೂ ಕೂಡ ಒಂದು 300 ಕಿಲೋಮೀಟ್ರು ಒಂದು ಕರ್ನಾಟಕ ಸೈಕಲ್ ಯಾತ್ರೆಯನ್ನು ಕೂಡ ಒಂದು ಯಶಸ್ವಿಯಾಗಿ ಹಮ್ಮಿಕೊಂಡಿದ್ರು ಇವರು. ಆ ಟೈಮಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಫಂಕ್ಷನ್ಗಳೆಲ್ಲ ಮಾಡಿ ಅಲ್ಲೂ ಕೂಡ ಒಂದು ಅರಿವು ಮೂಡಿಸಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನೋಡಿ ಒಂದು ಸೈಕಲ್ ಯಾತ್ರೆ ಮಾಡಿಕೊಂಡು ಪಾದಯಾತ್ರೆ ಮಾಡಿಕೊಂಡು ಎಲ್ಲೆಲ್ಲೋ ಒಂದು ದೂರದ ಹಳ್ಳಿಗಳಿಗೆಲ್ಲ ಹೋಗಿ ಜನಗಳನ್ನು ಅವ್ರಿಗೆ ಬುದ್ಧಿವಾದ ಹೇಳಿ ತಿದ್ದಿ ಈ ರೀತಿ ನೋಡಿ ಈ ಪಕ್ಷಗಳಿಗೆ ಓಟ್ ಹಾಕ್ಬೇಡಿ, ನಮ್ಮ ಪಕ್ಷಗಳನ್ನ ಬೆಳೆಸಿ, ನಿಮಗೆ ಒಳ್ಳೇದಾಗುತ್ತೆ ಮುಂದೆ, ನಿಮಗೆ ಯಾವ ರೀತಿ ಏನೇನು ಬೇಕು ಕೆಲವೊಂದು ನೋಡಿ ಎಲ್ಲ ಯಾರಾದರೂ ಲಂಚ ಕೇಳಿದ್ರೆ ನಿಮ್ಮ ಹತ್ರ ಏನಾದರೂ ಒಂದು ಕೆಲಸ ಆಗಬೇಕು ಅಂದರೆ ನಮ್ಮ ಹತ್ರ ಬನ್ನಿ ಅಂತ ಖುದ್ದಾಗಿ ಹೇಳ್ಬಿಟ್ಟಿದ್ದಾರೆ. ರವಿ ಕೃಷ್ಣಾರೆಡ್ಡಿ ಸರ್ ಏನಂತ ಹೇಳಿದ್ದಾರೆ ಅಂದರೆ, ಲಂಚ ಎಲ್ಲಾದರೂ ಯಾವುದೇ ಗೌರ್ಮೆಂಟ್ ಆಫೀಸಲ್ಲಿ ಕೇಳಿದ್ರೆ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿ ನಮ್ಮ ಪಕ್ಷಕ್ಕೆ, ನಾವು ನಿಮಗೆ ಬೆಂಬಲವಾಗಿ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ನೋಡಿ KRS ಪಕ್ಷದ ಒಂದು ಧ್ಯೇಯೋದ್ದೇಶ ಕೂಡ ಈಗ ಮುಂದೆ ಹೇಳ್ತಾ ಹೋಗ್ತೀನಿ ಇನ್ನೂ. ನೋಡಿ, ಕುಣಿಗಲ್ ಪಟ್ಟಣದಲ್ಲೂ ಕೂಡ ಒಂದು ಕರ್ತವ್ಯ ನಿರತ ಸಮಯದಲ್ಲಿ ಒಂದು ಮದ್ಯಪಾನ ಸೇವಿಸಿದ್ದ ಒಂದು ಪೊಲೀಸರ ಕೃತ್ಯವನ್ನು ವಿರೋಧಿಸಿ ಧ್ವನಿ ಎತ್ತಿದ ಒಂದು KRS ಪಕ್ಷದ ಯುವ ಘಟಕರಾದ ಅಧ್ಯಕ್ಷರಾದ ರಘು ಜಾಣಗೆರೆ ಅವರ ಮೇಲೆ ಒಂದು ಪೊಲೀಸರು ದೌರ್ಜನ್ಯ ನಡೆಸಿದ ಬಗ್ಗೆ ಹೋರಾಟ ಮಾಡಿ ಅದು ಒಂದು ಮದ್ಯಪಾನ ಸೇವಿಸ್ತಿದ್ದ ಒಂದು ಪೊಲೀಸರು ಕೂಡ ಅಮಾನತು ಮಾಡಿಸಿದ್ರು. ನೋಡಿ, ದೌರ್ಜನ್ಯ ನಡೆಸಿದ ಪೊಲೀಸರ ವಿರುದ್ಧ FIR ಕೂಡ ದಾಖಲು ಮಾಡಿದ್ರು. ಅಲ್ಲೇನೆ ಸ್ಪಾಟಲ್ಲಿ ಅಲ್ಲೇ ಪೊಲೀಸರ ಮೇಲೆ FIR ಆಗಿಬಿಟ್ಟಿದೆ. ನೋಡಿ, ಇಂಥ ವ್ಯಕ್ತಿ ನಮಗೆ ನೋಡಿ ಯಾರು ಕೂಡ ಈ ರೀತಿ ಧ್ವನಿ ಎತ್ತಿರಲಿಲ್ಲ ನಮ್ಮ ಕರ್ನಾಟಕದಲ್ಲೇ. ಇವರೇ ಮೊದಲು ಅಂತ ಅನ್ಕೋತೀನಿ. ಪೊಲೀಸರ ವಿರುದ್ಧ ಪೊಲೀಸರು ಅವ್ರು ಮಾಡ್ತಾ ಇರೋ ಅಕ್ರಮಗಳಾಗಲಿ, ಕೆಲವರು ಗೌರ್ಮೆಂಟ್ ಆಫೀಸ್ಗಳಲ್ಲಿ ನೋಡಿ PDOಗಳು, ಕೆಲವೊಂದು ತಾಲೂಕು ಆಫೀಸು, ಜಿಲ್ಲಾ ಪಂಚಾಯತಿ ಅಂತ ಆಫೀಸ್ಗಳಲ್ಲಿ ಅವ್ರು ಮಾಡ್ತಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತುತ್ತಾ ಇರೋದು ಇವರೊಬ್ಬರೇ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇರೋದಾದ್ರೆ. ಬೇರೆ ಯಾರು ನಮ್ಮ ಜನಗಳು ಯಾರೇ ಹೋಗಲಿ, ಕೆಲವರು ಲಂಚ ಕೊಟ್ಬಿಟ್ಟು ಬಂದ್ಬಿಡ್ತೀವಿ ಅಷ್ಟೇ. ಏನೋ ಒಂದು ಲಂಚ ಕೊಟ್ಬಿಟ್ಟು ಕೆಲಸ ಆಯಿತು ನಮ್ಮದು, ಅಯ್ಯೋ ಕೆಲಸ ಆದರೆ ಸಾಕಪ್ಪ, ಒಂದು DL ಮಾಡ್ಸೋಕ್ಕೂ ಒಂದು DL ಆದರೆ ಸಾಕಪ್ಪ ಅಂತ ಬಂದ್ಬಿಡ್ತೀವಿ. ಆದರೆ ಇದಾಗಲ್ಲ. KRS ಪಾರ್ಟಿಯವ್ರನ್ನ ನಂಬಿ ದಯವಿಟ್ಟು KRS ಪಾರ್ಟಿಯವ್ರು ಮಾಡಿಸ್ಕೊಡ್ತಾರೆ ಅಷ್ಟೇ. ನೋಡಿ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕದ ಗುರಿ ಇಟ್ಕೊಂಡು ಒಂದು KRS ಪಕ್ಷದ ರಾಜ್ಯಾಧ್ಯಕ್ಷರಾದ ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ ನಿಜವಾಗ್ಲೂ ಅವರ ಒಂದು ನೇತೃತ್ವದ ತಂಡ ಇಡೀ ರಾಜ್ಯದಲ್ಲಿ ಹಲವಾರು ತಾಲೂಕು ಕಚೇರಿಗಳು ಲಂಚ ಮುಕ್ತ ಅಭಿಯಾನವನ್ನು ಕೂಡ ಒಂದು ಹಮ್ಮಿಕೊಳ್ಳಲಾಗ್ತಾ ಇದೆ. ಎಲ್ಲ ಕಡೆ ಒಂದು ಅವ್ರದ್ದೇ ಒಂದು ಸುದ್ದಿಯನ್ನು ಕೂಡ ತುಂಬ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ತಾಲೂಕು ಕಚೇರಿಗಳ ಅವ್ಯವಸ್ಥೆ, ಭ್ರಷ್ಟಾಚಾರಗಳನ್ನು ಬಯಲು ಮಾಡಿ ಒಂದು ವ್ಯವಸ್ಥೆಯನ್ನು ಸರಿಪಡಿಸತಕ್ಕಂಥ ಒಂದು ನಿಟ್ಟಿನಲ್ಲಿ ಕಚೇರಿ ಮುಖ್ಯಸ್ಥರಿಗೆ ಪತ್ರ ಮೂಲಕ ಒಂದು ಆಗ್ರಹಿಸಲಾಗ್ತಾ ಇದೆ. ಪತ್ರಗಳನ್ನ ಕೊಟ್ಟು ಅವ್ರನ್ನ ಕಚೇರಿಯಲ್ಲೇ ಅವ್ರನ್ನ ಏನು ಮಾಡ್ತಾ ಇದ್ದಾರೆ ಅಂತಂದರೆ ವ್ಯವಸ್ಥೆ ಭ್ರಷ್ಟಾಚಾರದಿಂದ ಮುಕ್ತ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ನೋಡಿ, ಲಂಚ ಮುಕ್ತ ಒಂದು ನಾಗಮಂಗಲ ಅಭಿಯಾನದಲ್ಲೂ ಕೂಡ ಒಂದು ಇದೇ ರೀತಿ ಸಕ್ಸಸ್ ಆಗಿತ್ತು. ಫಂಕ್ಷನಲ್ಲಿ ಫಂಕ್ಷನ್ ಏರ್ಪಾಡು ಮಾಡಿತ್ತು ಒಂದು ಅಭಿಯಾನದ ಒಂದು ಸಮಯದಲ್ಲಿ ಅಲ್ಲಿನ ತಾಲೂಕು ಕಚೇರಿ ಲಂಚ ಅವತಾರ ಬಯಲು ಮಾಡಿದ್ದಕ್ಕೆ ನಾಗಮಂಗಲ ತಾಲೂಕು ತಹಸೀಲ್ದಾರು ಮತ್ತು ಪೊಲೀಸರು ಸುಳ್ಳು ಕೇಸು ದಾಖಲಿಸಿ ಬಂಧನ ಮಾಡಿದ್ರು ಕೂಡ ಕಾನೂನು ಹೋರಾಟ ನಡೆಸಿ ಪಕ್ಷದ ತಂಡದಿಂದ ನ್ಯಾಯಾಲಯದಲ್ಲೇ ಬಿಡುಗಡೆ ಹೊಂದಿ ನ್ಯಾಯ ಪಡೆಯಲಾಯ್ತಂತೆ ಅಲ್ಲೇ. ನೋಡಿ, ಎಂತೆಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಸ್ಕಿ ಮತ್ತು ಬಸವನ ಕಲ್ಯಾಣ ವಿಧಾನಸಭಾ ಉಪಚುನಾವಣೆ, ಬೆಳಗಾವಿ ಲೋಕಸಭಾ ಉಪಚುನಾವಣೆಗಳು ಕೂಡ ಅಲ್ಲೂ ಕೂಡ ಒಂದು ಸ್ಪರ್ಧೆ ಮಾಡಿ ಗಣನೀಯ ಮತಗಳನ್ನು ಪಡೆಯಲಾಯಿತು ಅಂತ ಕೂಡ ಹೇಳ್ತಾ ಇದ್ದಾರೆ.
ಕೊನೆಗೆ ನೋಡಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಡೆದ ಪರೀಕ್ಷಾ ಹಗರಣವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸಿದ್ದ ಪೊಲೀಸರ ವಿರುದ್ಧ, ಅಲ್ಲೂ ಕೂಡ ಒಂದು ಪೊಲೀಸರು ಮೈಸೂರಲ್ಲಿ ಇರ್ತಾರಲ್ಲ, ಏನಂತಂದರೆ ಅಲ್ಲೂ ಕೂಡ ಏನಾದ್ರು ಒಂದು ನೀವು ನೋಡ್ತಾ ಇರ್ಬೋದು, ಅಬಕಾರಿ ಇಲಾಖೆ ಅಧಿಕಾರಿಗಳಿಂದ ಕೆಲವು ಅಬಕಾರಿ ಮಂತ್ರಿ ಗೋಪಾಲಯ್ಯರನ್ನು ಕೂಡ ಒಂದು ನಡೀತಾ ಇದ್ದು ಒಂದು ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ಕೂಡ ತೊಡಗಿಸ್ಬಿಟ್ಟಿದ್ದಾರೆ. ಆದರೆ ನೋಡಿ, ನೆಕ್ಸ್ಟ್ ಮೈಸೂರು ವಿಶ್ವವಿದ್ಯಾಲಯದ ಕೂಡ ಅಲ್ಲೂ ಕೂಡ ಒಂದು ಪೊಲೀಸರ ಮೇಲೆ ಕೂಡ 5 ಜನ ಪೊಲೀಸರು ಕೂಡ ಒಂದು ಸಸ್ಪೆಂಡ್ ಮಾಡಿ ಬಿಸಾಕಿದ್ದಾರೆ. ಅಂದರೆ ಈ ರೀತಿ ಸರ್ಕಾರಿ ಕಚೇರಿಗಳಲ್ಲಿ ತಾಲೂಕು ಸಬ್ ರಿಜಿಸ್ಟರ್, ಕೃಷಿ ಇಲಾಖೆ, ನೀವೆಲ್ಲ RTO ಅದು ಇತ್ಯಾದಿಗಳು ಎಲ್ಲ ಕಡೆ ನೋಡ್ತಾ ಇರ್ತೀರ. ಗೌರ್ಮೆಂಟ್ ಆಫೀಸ್ ಅಂತಂದರೆ ಒಂದು ಎರಡು ಅಂತಲ್ಲ, ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಗೌರ್ಮೆಂಟ್ ಆಫೀಸ್ ಇದ್ದೇ ಇರುತ್ತೆ. ಇಂಡಿಯಾದಲ್ಲೂ ಕೂಡ ನಿರಂತರವಾಗಿ ಲಂಚ ಮುಕ್ತ ಅಭಿಯಾನ ಕೂಡ ನಡೀತಾ ಇರ್ತಕ್ಕಂಥ ನೀವು ನೋಡಿದಿರಲ್ಲ. ನಿಜವಾಗ್ಲೂ ಇದೊಂಥರ ಭ್ರಷ್ಟರ ಒಂದು ಭ್ರಷ್ಟರೇ ಪವಿತ್ರವಾದ ರಾಜಕಾರಣವನ್ನು ಬಿಟ್ಟು ತೊಲಗಬೇಕು ಅವರು. ನಾಡ ಪ್ರೇಮಿಗಳೇ ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ಜಾಗೃತಿ ಅಭಿಯಾನಗೊಳ್ಬೇಕು ಅಂತಕ್ಕಂಥದ್ದು ಇವರ ಒಂದು ಉದ್ದೇಶ, ಪಕ್ಷದ ಉದ್ದೇಶ. ನಿಜವಾಗ್ಲೂ ಏನಂತಂದರೆ ರವಿ ಕೃಷ್ಣಾರೆಡ್ಡಿ ಸರ್ ಅಂತಂದರು, ನಾವು ಸುಮ್ಮನೆ ಇದ್ರ ಬಗ್ಗೆ ಏನೋ ಒಂದು ಏನೋ ಪ್ರಮೋಷನ್ ಅಂತಲ್ಲ, ಇದೆಲ್ಲ ಹೊಗಳ್ಬೇಕು ಅವ್ರ ಬಗ್ಗೆ. ಯಾಕೆಂತಂದರೆ ಇಂಥ ವ್ಯಕ್ತಿಗಳು ನಮ್ಮ ಕರ್ನಾಟಕಕ್ಕೂ ಕೂಡ ಬೇಕು. ಹಿಂದೆ ಎಲ್ಲ ನೋಡಿ, ತುಂಬ ತುಂಬ JCB ಪಕ್ಷಗಳು ಅಂತ ನಾವೇನು ಕರಿತೀವಿ, JDS, Congress, BJP, ಅವ್ರು ಮಾಡಿರ್ತಕ್ಕಂಥ ಹಗರಣಗಳೆಲ್ಲ ಹಿಂದೆ ಎಲ್ಲ ತುಂಬ ಬಿಡಿಸಿ ಹೇಳಿದ್ದಾರೆ ಅವರೇ ಕೂಡ. ಎಷ್ಟೆಷ್ಟೋ ಕಾಲೇಜುಗಳು, ಹಾಸ್ಪಿಟ್ಲುಗಳು ನಮ್ಮ ಡಿಸ್ಟಿಕ್ ಅಂತ ಜಿಲ್ಲೆಗಳಲ್ಲಿಲ್ಲ, ತುಮಕೂರಲ್ಲಿಲ್ಲ, ಮಂಡ್ಯದಲ್ಲಿಲ್ಲ, ಎಲ್ಲೂ ಇಲ್ಲ ಅಂತ ಕೂಡ ಹೇಳಿದರು. ಆದರೆ ನೋಡಿ, ಈ ರೀತಿ ಹಿಂಗೆ ಮಾಡ್ತಕ್ಕಂಥದ್ದು ತುಂಬ ತುಂಬ ಅವ್ರದ್ದೊಂದು ಅಭಿವೃದ್ಧಿ ಮಾಡ್ತಾ ಇದ್ದಾರಲ್ಲ, ಅಂದರೆ ಅಭಿವೃದ್ಧಿಗೆ ಸಪೋರ್ಟ್ ಬೇಕೇ ಬೇಕು, ಬೆಂಬಲ ಬೇಕು ಅಂತ. ಅದು ತುಂಬ ಒಳ್ಳೆಯ ಕೆಲಸ ನಿಜವಾಗ್ಲೂ. ಎಷ್ಟೋ ಜನ ನೀವು ರವಿ ಕೃಷ್ಣಾರೆಡ್ಡಿ ಅವ್ರ ಬಗ್ಗೆ ತುಂಬ ಖುಷಿ ಪಡ್ತಿದ್ದಾರೆ ವಿಡಿಯೋ ಮಾಡಿದ್ದಕ್ಕೆ. ದಯವಿಟ್ಟು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು. ನೋಡಿ, ಭ್ರಷ್ಟರೇ ಪವಿತ್ರವಾದ ಒಂದು ರಾಜಕಾರಣ ಬಿಟ್ಟು ತೊಲಗಿ ಅಷ್ಟೇ. ನಮ್ಮ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರಿದ್ದೀರಾ, ಭ್ರಷ್ಟ ರಾಜಕಾರಣಿಗಳು ಯಾರ್ಯಾರಿದ್ದೀರಾ, ನಮ್ಮ ದೇಶನೇ ಬಿಟ್ಟು ತೊಲಗ್ಬಿಡಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ ಅಷ್ಟೇ. ನಮ್ಮ ಕೈಲಿಗೂ ಅಧಿಕಾರ ಕೊಡಿ ಅಷ್ಟೇ, ನಾವು ನಡ್ಸ್ಕೊಂಡು ಹೋಗ್ತೀವಿ. ಯಾಕೆಂದರೆ ನೋಡಿ, KRS ಪಕ್ಷ ಏನಂತಂದರೆ ಒಂದು ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲೆಯ ಈಸೂರಿನ ಒಂದು ಪ್ರಾರಂಭಿಸಿ ಇದೆಲ್ಲ ಒಂಥರ ಇನ್ನೂ ಹೇಳ್ತಾ ಹೋದರೆ ಸಮುದ್ರನೇ ಹೇಳ್ಬೋದು. ಬಟ್ ಆದರೂ ಕೂಡ ರಾಜ್ಯಾದ್ಯಂತ ಬೈಕ್ಗಳಲ್ಲಿ ಏನಾದ್ರು ಪ್ರವಾಸ ಮಾಡಿ ಏನೇನೋ ಮಾಡಿದ್ದಾರೆ ಮುಂದೆ. ಅದೆಲ್ಲ ಮುಂದಿನ ವೀಡಿಯೋದಲ್ಲಿ ಇನ್ನೂ ಹೋಗ್ತಾ ಹೋಗ್ತಾ ಜಾಸ್ತಿ ಬಿಡಿಸಿ ಹೇಳ್ತೀನಿ. ಅವರ ಪಕ್ಷದ ಬಗ್ಗೆ ಆಗಲಿ, ಇನ್ನೂ ಎಷ್ಟು ನಿಮಗೆ ಏನು ಕಾಮೆಂಟ್ ಮಾಡಿ ಏನೇನು ವಿಷಯ ಬೇಕು ಅಂತ. ಯಾಕೆಂದರೆ ಇನ್ನೂ ಮುಂತಾದ ವಿಷಯಗಳನ್ನ ತಿಳ್ಕೊಬೇಕು ಅಂತಂದರೆ ನೀವು ಕೂಡ ಕಾಮೆಂಟ್ ಮಾಡಿದ್ರೇ ಏನೇನು ಅವ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ಅಮೆರಿಕದಲ್ಲೂ ಕೂಡ ಯಾವ ರೀತಿ ಕೆಲಸ ಮಾಡ್ತಾಯಿದ್ರು ಎಲ್ಲ ತಿಳಿಸ್ಕೊಡ್ತೀನಿ. ದಯವಿಟ್ಟು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಶುಭ ದಿನ, ಒಳ್ಳೆಯದಾಗಲಿ.